ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದಲ್ಲಿ ಲೋಕೋಪಯೋಗಿ ಇಲಾಖೆಯ ಸಚಿವರಾದ ಸತೀಶ್ ಜಾರಕಿಹೊಳಿಯವರಿಂದ ಸರ್ಕಾರಿ ನೌಕರರ ಭವನ ಶಂಕುಸ್ಥಾಪನೆ. ಲೋಕೋಪಯೋಗಿ ಇಲಾಖೆಯಿಂದ ಸುಮಾರು ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿಯ ಸರ್ಕಾರಿ ನೌಕರರ ಭವನದ ಕಾಮಗಾರಿಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಚಾಲನೆ ನೀಡಿದರು. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಜಾರಕಿಹೊಳಿಯವರು, ಚಿಕ್ಕೋಡಿಯಲ್ಲಿ ಹೊಸ ಸರ್ಕಾರಿ ನೌಕರರ ಭವನ ನಿರ್ಮಾಣವಾಗಬೇಕೆಂದು ಬಹುದಿನಗಳ ಕನಸಾಗಿತ್ತು. ಸದ್ಯ ಈ ಕಾಮಗಾರಿಗೆ ಇವತ್ತು ಚಾಲನೆಯನ್ನು ನೀಡಲಾಗಿದೆ. ಈ ಕಟ್ಟಡವನ್ನು ಹೆಚ್ಚುವರಿಯಾಗಿ ಸುಮಾರು ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿಯನ್ನು ನೀಡಲಾಗುವುದು ಎಂದು ಹೇಳಿದರು. ಸರ್ಕಾರಿ ನೌಕರರ ಹಿತದೃಷ್ಟಿಯಿಂದ ಒಳ್ಳೆಯ ಹಾಗೂ ಸುಸಜ್ಜಿತ ನೌಕರರ ಭವನವನ್ನು ನಿರ್ಮಾಣ ಮಾಡಲಾಗುವುದು. ಅದಲ್ಲದೆ ಚಿಕ್ಕೋಡಿ ಕೋರ್ಟ್ ನಿರ್ಮಾಣಕ್ಕೆ ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿಯನ್ನು ಅನುದಾನ ನೀಡಲಾಗಿದೆ ಹಾಗೂ ನಿಪ್ಪಾಣಿಯಲ್ಲಿ ಶಾಲಾ ಕೊಠಡಿಯ ನಿರ್ಮಾಣಕ್ಕಾಗಿ ಸುಮಾರು ಹದಿನೆಂಟು ಲಕ್ಷ ರೂಪಾಯಿಯನ್ನು ಅನುದಾನ ಬಿಡುಗಡೆ ಮಾಡಿದ್ದೇವೆ. ನಂತರ ಆಗಸ್ಟ್ ಹದಿನೈದಕ್ಕೆ ಚಿಕ್ಕೋಡಿಯ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡಲಾಗುವುದು. ಚಿಕ್ಕೋಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕ ಗಣೇಶ್ ಹುಕ್ಕೇರಿಯವರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಪ್ರಕಾಶಣ್ಣ ಹುಕ್ಕೇರಿಯವರು ಒಳ್ಳೆಯ ಕೆಲಸವನ್ನು ಮಾಡುತ್ತಿದ್ದಾರೆ. ನಂತರ ಶಾಸಕ ಗಣೇಶ್ ಹುಕ್ಕೇರಿಯವರು ಮಾತನಾಡಿ, ಚಿಕ್ಕೋಡಿಯಲ್ಲಿ ಜಿಲ್ಲಾ ದೃಷ್ಟಿಕೋನದಿಂದ ಸರ್ಕಾರಿ ನೌಕರರ ಭವನ ನಿರ್ಮಾಣ ಮಾಡಲಾಗುತ್ತಿದ್ದು ಸಂತಸದ ವಿಷಯ ಎಂದರು. ಸರ್ಕಾರಿ ನೌಕರರ ಅನುಕೂಲಕ್ಕಾಗಿ ಅನುಕೂಲಕ್ಕಾಗಿ ಭವನವನ್ನು ನಿರ್ಮಾಣ ಮಾಡಲಾಗುವುದು. ಅದಲ್ಲದೆ ಚಿಕ್ಕೋಡಿ ಪಟ್ಟಣದ ಬಸವ ವೃತ್ತದಲ್ಲಿ ಸಂಸದೆ ಶ್ರೀ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಅನುದಾನದಲ್ಲಿ ಸಿ ಸಿ ಟಿ ವಿ ಕ್ಯಾಮೆರಾಗಳನ್ನು ಅಳವಡಿಸಲಾಗುವುದು ಎಂದು ಹೇಳಿದರು. ಶಂಕುಸ್ಥಾಪನೆ ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿದ ಶ್ರೀ ಸತೀಶ್ ಜಾರಕಿಹೊಳಿ ಅವರು, ಬೆಳಗಾವಿ ಜಿಲ್ಲೆ ವಿಭಜಿಸಿ ಚಿಕ್ಕೋಡಿ ಜಿಲ್ಲೆ ರಚನೆ ಯಾವಾಗ ಎಂಬ ವಿಚಾರ ಎಲ್ಲರೂ ಚಿಕ್ಕೋಡಿ ಜಿಲ್ಲೆಯ ರಚನೆಯ ಪರವಾಗಿದ್ದೇವೆ, ಯಾರೂ ಸಹ ವಿರೋಧ ಮಾಡ್ತಿಲ್ಲ. ಈಗಾಗಲೇ ಹಲವು ವರದಿಗಳಲ್ಲಿ ಜಿಲ್ಲೆ ಬಗ್ಗೆ ಉಲ್ಲೇಖ ಮಾಡಲಾಗಿದೆ ಮತ್ತು ಸರ್ಕಾರ ಜಿಲ್ಲೆ ರಚನೆ ಮಾಡುವ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳಲಾಗುತ್ತದೆ. ಸರ್ಕಾರಕ್ಕೆ ಪ್ರಸ್ತಾವನೆ ಕೊಡುವ ಅವಶ್ಯಕತೆ ಇಲ್ಲ. ಜಿಲ್ಲೆ ರಚನೆ ಮಾಡುವುದಕ್ಕೆ ಇಂತಿಷ್ಟು ದಿನ ಸಮಯ ಎಂದು ಹೇಳಲು ಸಾಧ್ಯವಾಗುವುದಿಲ್ಲ. ಚಿಕ್ ಚಿಕ್ಕೋಡಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಹೇಳಿಕೆ ನೀಡಿದರು. ಈ ಸಂದರ್ಭದಲ್ಲಿ ಚಿಕ್ಕೋಡಿ ಶಾಸಕರಾದ ಗಣೇಶ್ ಹುಕ್ಕೇರಿ ಹಾಗೂ ನಿಪ್ಪಾಣಿ ಮಾಜಿ ಶಾಸಕರಾದ ಕಾಕಾಸಾಹೇಬ್ ಪಾಟೀಲ್ ಹಾಗೂ ಮಾಜಿ ಸಚಿವರಾದ ವೀರಕುಮಾರ್ ಪಾಟೀಲ್, ಬೂಡಾ ಅಧ್ಯಕ್ಷರಾದ ಲಕ್ಷ್ಮಣರಾವ್ ಚಿಂಗಳೆ, ಚಿಕ್ಕೋಡಿ ಪುರಸಭೆಯ ಸದಸ್ಯರಾದ ರಾಮಾ ಮಾನೆ, ಶ್ಯಾಮ್ ರೇವಡೆ, ಪ್ರಭಾಕರ್ ಕೋರೆ, ಯುವ ಮುಖಂಡರಾದ ರಾಹುಲ್ ಜಾರಕಿಹೊಳಿ ಹಾಗೂ ಎ ಸಿ ಸುಭಾಷ್ ಸಂಪಗಾವಿ, ತಹಸೀಲ್ದಾರರಾದ ಪಿ ಚಿದಂಬರಂ ಮತ್ತು ಅಣ್ಣಾಸಾಬ್ ಹವಲೆ ಅವರು ಹಾಗೂ ಯುವ ಮುಖಂಡರಾದ ಉತ್ತಮ್ ಪಾಟೀಲ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಬಿ ಎ ಕುಂಬಾರ್ ಸೇರಿದಂತೆ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಬಿ ಎ ಕುಂಬಾರ್ ಅವರು ಸೇರಿದಂತೆ ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿಗಳು, ಸಂಘದ ಪದಾಧಿಕಾರಿಗಳು ಹಾಗೂ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು.
ವ್ಯಾಪಾರ ವಹಿವಾಟ ಬಹಳ ಚೆನ್ನಾಗಿ.
ಉದ್ಯೋಗ ಅವಕಾಶಗಳನ್ನ ಕಲ್ಪಿಸಿಕೊಡ್ಲಿಕ್ಕೆ ನಿಮ್ಮ ನೌಕರ ಭವನ ತನ್ನದೇ ಆದ ಪಾತ್ರ ಕೂಡ ನಿಭಾಯಿಸಲಿದೆ. ಹಾಗಾಗಿ ನೀವು ಒಳ್ಳೆ ಕೆಲಸ ಮಾಡ್ತಿದ್ರಿ, ನಾವು ಸಹಕಾರ ಮಾಡ್ತಾ ಇದೀವಿ. ಮತ್ ನೀವು ಯಾರು ಒಳ್ಳೆಯವ್ರು ಮಾಡ್ತಾರೋ ಅವ್ರು ಗುರುತಿಸುವಂತ ಕೆಲಸ ನಿಮ್ಮಿಂದನೂ ಆಗ್ಬೇಕು. ಹಾ, ಒಳ್ಳೆಯವ್ರು ಯಾರ್ದಾರ, ಯಾರು ನಮ್ಮ ಪರವಾಗಿದಾರ, ಯಾರು ನಮ್ಮನ್ನ ಬಹುಶಃ ಬಹಳ ದಿನಗಳ ಐತಿ ಇದು. ಎಲ್ಲ ಸರ್ಕಾರ ಎಲ್ಲಾರು ಬಂದಾಗ ರಿಕ್ವೆಸ್ಟ್ ಇತ್ತ, ನೀವು ಅರ್ಜಿ ಕೊಟ್ಟಿರಲ್ಲ, ಕಾಯಂ ಅರ್ಜಿ ಒಂದು ಕೊಡ್ದಾರ. ಎಲೆಕ್ಷನ್ ಬಂದಾಗ ಅರ್ಜಿ ಕೊಡುವಂತ ವಾಡಿಕೆ. ಹ್ಮ್ ಈಗ ಅದ ಬಹಳ ದಿವಸಗಳ ನಂತರ ಅದು ನಾವು ಚುನಾವಣೆ ನಿಲ್ಲೋ ಪೂರ್ವದಲ್ಲೇ ಸ್ಯಾಂಕ್ಷನ್ ಮಾಡಿದ್ವಿ. ನಾನು ಮಂತ್ರಿ ಆಗಿದ್ದೆ, ನಾವು ಕೂಡ ಇಲ್ಲಿ ಎಂ ಪಿಗೆ ನಿಲ್ತೀವಿ ಅಂತ ನಾನು ಕೂಡ ಆ ಸಂದರ್ಭದಲ್ಲಿ ನೋಡಕ್ ಕೂಡ ಗೊತ್ತಿರಲಿಲ್ಲ. ಆದ್ರೂ ಕೂಡ ನೌಕರ ಸಂಘ ಕಟ್ಟಡ ಆಗ್ತದೆ, ಒಳ್ಳೇದಾಗ್ಲಿ ಅಂತ ನಾವು ಮಾಡಿದ್ವಿ. ಇದಾಗ್ಲಿಕ್ಕೆ ಇನ್ನೊಬ್ರು ಕಾರಣ ಕೂಡ ಇದಾರೆ.
ಅದೊಂದು ದೊಡ್ಡ ಕಾಂಪ್ಲೆಕ್ಸ್. ಆಮೇಲೆ ಸೆಕೆಂಡ್ ಫ್ಲೋರ್ ಏನ್ ಮಾಡಿದೇವೆ ನಾವು, ನಮ್ಮ ಎಲ್ಲ ನೌಕರರಾಗಲಿ ಯಾರೇ ಆಗಲಿ ಒಂದು ಕಾರ್ಯಕ್ರಮ ಮಾಡಕ ಎರಡ್ ನೂರ ಐವತ್ತರಿಂದ ಮುನ್ನೂರು ಜನ ಕೂಡುವಂತ ಒಂದು ಸಭಾಭವನ, ಆಮೇಲೆ ಕಾನ್ಫರೆನ್ಸ್ ಹಾಲು ಮತ್ತು ಮ್ಯಾಗ ನಮ್ಮ ಅಧ್ಯಕ್ಷರ ಒಂದು ಮೀಟಿಂಗ್ ತಗೊಳಕ, ಆಮೇಲೆ ಒಂದು ಎರಡು ಮೂರು ರೂಮ್ ಯಾರೇ ಗೆಸ್ಟ್ ಬಂದ್ರೆ ಹಿಂಗ್ ಗೆಸ್ಟ್ ಅದಕ್ಕೊಂದು ರೂಮ್ ವ್ಯವಸ್ಥೆ ಮಾಡೀವಿ. ಇಷ್ಟೆಲ್ಲ ಒಂದು ಅನುಕೂಲಕ್ಕೆ ಅದಕ್ಕೆ ಕಾರ್ಯದರ್ಶಿ ಮಾರ್ಗದರ್ಶನ ನಮ್ಮ ಸಚಿವರು ಮತ್ತು ಶಾಸಕರು ಬಹಳ ಮುತುವರ್ಜಿ ವಹಿಸಿದಾರೆ. ನಮ್ಗೆ ಮೂರ್ನಾಲ್ಕು ಸಲ ಕರೆಸಿದ್ರು, ಕುಂಬಾರ ಹಿಂಗಲ್ಲ, ಇದು ಹಿಂಗ, ಇದು ಹಿಂಗಲ್ಲ, ಹಿಂಗ್ ಮಾಡತ್ತೆ ಅವರು ಒಂದು ನಮ್ ಕರೆಕ್ಷನ್ ಇರು ಅದಕ್ಕೆಲ್ಲ ಕರೆಕ್ಷನ್ ಮಾಡಿ ನಮಗೊಂದು ಕೊನೆಯ ಹಂತ ಒಂದು ಆದ ತಕ್ಷಣ ಎಲ್ಲ ಟೆಂಡರ್ ಆಯ್ತು, ಎಲ್ಲ ಆಯ್ತು. ಇದಕ್ಕೆ ಮತ್ತೊಂದು ಕಾರಣೀಭೂತ ಈಗ ಮೊನ್ನೆ ನಾವು ಹೊಸದಾಗಿ ನಮ್ಮ ಮೇಡಮ್ ಅವರು ಪ್ರಿಯಾಂಕಾ ಮೇಡಮ್ ಅವರು ಹೊಸದಾಗಿ ಲೋಕಸಭಾ ಸದಸ್ಯ ಆದ ನಂತರ ನಾವು ನಮ್ಮ ಸಂಘದ ವತಿಯಿಂದ ಗೌರವ ವಂದನೆ ಸಲ್ಲಿಸಲಿಕ್ಕೆ ನಾವು ಹೋದಾಗ ನಮ್ಮ ಒಂದು ಬೇಡಿಕೆಗಳನ್ನು ನಾವು ಅವರು ಮನವರಿಕೆ ಮಾಡಿಕೊಟ್ಟಾಗ ಅವ್ರು ಹೇಳಿದ್ರು, ನನ್ನ ಒಂದು ಸಂಸದರ ನಿಧಿಯಿಂದ ನಿಮ್ಗೆ ಎಷ್ಟು ಅನುದಾನ ಕಡಿಮೆ ಬರುತ್ತೆ ನನ್ನ ಕಡೆ ಬರ್ರಿ, ನಾನು ಕೊಟ್ಟು ನಿಮ್ಮ ಕಟ್ಟಡವನ್ನು ಪೂರ್ಣ ಮಾಡಿಕೊಡುತ್ತೇನೆ ಅಂತ ಆ ಒಂದು ವಾಗ್ದಾನವನ್ನು ಅವ್ರು ಮಾಡಿದ್ದಾರೆ. ಅದಕ್ಕೆ ತಾವು ದಯವಿಟ್ಟು ಎಲ್ಲ ವೇದಿಕೆ ಮೇಲೆ ಅಂತ ಎಲ್ಲ ನನ್ನ ಗಣ್ಯ.
ಸ್ಥಾಪನೆ ಕಾರ್ಯಕ್ರಮದಲ್ಲಿ ಬೆಂಗಳೂರದಾಗಿದ್ದಾಗ ಸತೀಶಣ್ಣ ಜಾರಕಿಹೊಳಿ ಹೇಳಿದ್ರು, ಇವತ್ತ ಇಲ್ಲಿ ಒಂದ ಬೆಳಗ್ಗೆ ಹನ್ನೊಂದು ಗಂಟೆಗೆ ಇಲ್ಲಿ ಕಾರ್ಯಕ್ರಮ ಚಾಲೂ ಮಾಡಿ ಮುಂದಿನ ಚಿಕ್ಕೋಡಿಯಲ್ಲಿ ಏನೇನು ಡೆವಲಪ್ಮೆಂಟ್ ಆಗ್ಬೇಕೈತೆ ಅದ್ರ ಬಗ್ಗೆ ಚರ್ಚೆ ಮಾಡುವಂತ ಅವರ ಹೋದ ವಾರ ಒಂದು ಡೇಟ್ ನಿಗದಿತ ಮಾಡಿದ್ರು. ಸಂಘದವ್ರು ಎಲ್ಲರೂ ಕೂಡಿ ಸುಮಾರು ಒಂದ ಎಂಟು ತಿಂಗಳಿಂದ ಹೆಚ್ಚಿನ ಪ್ರಯತ್ನದಿಂದ ಇಲ್ಲಿ ಒಂದು ಚಿಕ್ಕೋಡಿದಲ್ಲಿ ಮುಂದಿನ ದಿನಮಾನದಾಗ ಯಾವ ರೀತಿ ಒಂದು ಜಿಲ್ಲೆ ಆಗ್ತೈತಂತ ಅವ್ರು ಏನು ಒಂದು ಆಲೋಚನೆ ಮತ್ತು ಒಂದು ಏನು ವಿಚಾರ ಮಾಡಿದವರು ಆ ತಕ್ಕಂತ ಇಲ್ಲಿ ಸುಮಾರು ಬರೀ ಚಿಕ್ಕೋಡಿದಲ್ಲಿ ನಾಲ್ಕು ಸಾವಿರ ನಾಲ್ಕುನೂರ ನಲ್ವತ್ನಾಲ್ಕು ಇವತ್ತ ಬರೀ ಚಿಕ್ಕೋಡಿದಾಗ ಎಂಪ್ಲಾಯೀಸ್ ಅದಾರು. ಇಡೀ ನಮ್ಮ ಪಾರ್ಲಿಮೆಂಟ್ಲಿ ಪಾರ್ಲಿಮೆಂಟ್ ನಲ್ಲಿ ಸುಮಾರು ಹದಿನಾರು ಸಾವಿರ ಆರ್ನೂರ ಎಪ್ಪತ್ತಾರು ಇವತ್ತ ಎಂಪ್ಲಾಯೀಸ್ ಇವತ್ತ ನಮ್ ಇಡೀ ಪಾರ್ಲಿಮೆಂಟ್ ದಾಗ ಅದಾರ. ಸೊ ಇಲ್ಲಿ ಸುಮಾರು ನಾಲ್ಕು ಸಾವಿರ ನಾಲ್ಕುನೂರ ನಲ್ವತ್ನಾಲ್ಕು ಏನ್ ಇವತ್ತ ಎಂಪ್ಲಾಯೀಸ್ ಕೆಲಸ ಮಾಡಕತ್ತಾರು. ಅವ್ರಿಗೆ ಮುಂದಿನ ಇವತ್ತು ಅವ್ರ ಹುಡುಗರಿಗಾಗ್ಲಿ ಇವತ್ತ ಅವ್ರ ಸುಮಾರು ಜನ ಜೋಡಿ ಚರ್ಚೆ ಮಾಡುವಾಗ ಇಲ್ಲಿ ಒಂದ ಸುಂದರವಾಗಿ ಕಾಂಪ್ಲೆಕ್ಸ್ ಕಟ್ಟಿ ಮುಂದಿಲ್ಲಿ ಒಳಗಡೆ ಒಂದು ಬ್ಯಾಡ್ಮಿಂಟನ್ ಹಾಲ್ ಆಗ್ಲಿ, ಸ್ಪೋರ್ಟ್ಸ್ ಕ್ಲಬ್ ಆಗ್ಲಿ, ಕೆಳಗಡೆ ಅವ್ರಿಗೆ ಹೇಳಿ ಒಂದು ಸ್ವಿಮ್ಮಿಂಗ್ ಪೂಲ್ ಆಗ್ಲಿ, ಈ ರೀತಿ ನಮ್ಮ ಇಂಜಿನಿಯರ್ ಕೂಡ ಎದುರು ರೀತಿ ಡಿಸೈನ್ ಮಾಡಿದರು.
ಜಿಲ್ಲಾ ಮಂತ್ರಿಯವರು ಕೂಡ ಸುಮಾರು ಈಗ ಒಂದೂವರೆ ಕೋಟಿ ರೂಪಾಯಿ ಕೊಟ್ಟ ಇವತ್ತೇನ ಅಡಗಲ್ ಕಾರ್ಯಕ್ರಮ ಇಟ್ಟಿದ್ದಾರೆ. ನಾ ಈ ಸಂದರ್ಭದಲ್ಲಿ ಅವ್ರಿಗೆ ವಿನಂತಿ ಮಾಡ್ತೀನಿ, ಬರೇ ಇವ್ರು ಹೇಳಿದ್ರು ಎರಡ್ ಲಕ್ಷ ಎರಡು ಕೋಟಿ ಹೇಳಿದ್ರು, ಐವತ್ತು ಲಕ್ಷ ಹೇಳಿದ್ರು, ಸುಮಾರು ಜಿಲ್ಲಾ ಮಂತ್ರಿ ಐದು ಕೋಟಿ ಕೊಟ್ಟ ಫಸ್ಟ್ ಕ್ಲಾಸ್ ಓಪನಿಂಗ್ ಅವ್ರ ಕಡೆಯಿಂದ, ನಮ್ಮ ಪ್ರಿಯಾಂಕಾ ಜಾರಕಿಹೊಳಿ ಕಡೆಯಿಂದ ಇದು ಓಪನಿಂಗ್ ಆಗ್ಬೇಕಂತ ನಾ ಈ ಸಂದರ್ಭದಲ್ಲಿ ಹೇಳಿ, ಸನ್ಮಾನ್ಯ ಪ್ರಕಾಶ್ ಅಣ್ಣ ಹುಕ್ಕೇರಿ ಅವರು ಎಲ್ಲರೂ ಕೂಡಿ ನಮ್ಮ ನಾಯಕರ ಈ ಭಾಗದಾಗ ಸತತವಾಗಿ ಡೆವಲಪ್ಮೆಂಟ್ ವಿಷಯದಾಗ ಸಾಕಷ್ಟು ಒಂದು ಕಾಳಜಿ ವಹಿಸಿ ಈ ಭಾಗದಾಗ ಅಭಿವೃದ್ಧಿ ಮಾಡ್ಕೊಂತ ಬಂದಿದ್ದರು. ನಾ ಮೊನ್ನೆ ಅವರು ಆಫೀಸಿಂದ ಫೋನ್ ಬಂದಿತ್ತು, ಪ್ರಿಯಾಂಕಾ ಜಾರಕಿಹೊಳಿ ಆಫೀಸ್ ಫೋನ್ ಬಂದಾಗ ಸುಮಾರು ಚಿಕ್ಕೋಡಿ ಇವತ್ತೇನ್ ಸರ್ಕಲ್ ಐತಿ, ಸುಮಾರು ಹದಿನಾರು ಲಕ್ಷ ಅನುದಾನದಾಗ ಅವರ ಎಂ ಪಿ ಗ್ರಾಂಟ್ದಾಗ ಇವತ್ತ ಸಿ ಸಿ ಟಿವಿ ಕ್ಯಾಮೆರಾ ಕುಣ್ಸಿ ನಾಲ್ಕು ಬಾಜು ಚಿಕ್ಕೋಡಿ ನಿಪ್ಪಾಣಿ ಆಗ್ಬೋದು, ನಿಪ್ಪಾಣಿ ಕಾಗವಾಡ ರೋಡ್ ಎಲ್ಲ ಕಡೆ C C TV camera ಕುಣ್ಸುವ ನಾಳೆ ಮುಂದಿನ ಆಗಸ್ಟ್ ತಾರೀಕು ಆಗಸ್ಟ್ ಹದಿನೈದಕ್ಕೂ ಕೂಡ ಅದು ಉದ್ಘಾಟನೆ ಕಾರ್ಯಕ್ರಮ ಇಡ್ತೀವಂತ ಈ ಸಂದರ್ಭದಲ್ಲಿ ತಮ್ಗೆಲ್ಲರಿಗೂ ಹೇಳಿ, ಈ ಕಾರ್ಯಕ್ರಮ ಯಶಸ್ವಿಯಾಗ ಜಿಲ್ಲಾ ಮಂತ್ರಿ ಆಗಲಿ ಹಾಗೂ ಪ್ರಕಾಶ್ ಅಣ್ಣ ಹುಕ್ಕೇರಿ ಈ ಭಾಗದಾಗ ಹೆಚ್ಚಿನ ಕಾಳಜಿ ವಹಿಸಿ ಇವತ್ತ ಅವರು ಪಿ ಡಬ್ಲ್ಯೂ ಡಿ ಇಡೀ ನಮ್ಮ ರಾಜ್ಯದಲ್ಲಿ ಎಲ್ಲೆಲ್ಲಿ ರೋಡ್ ಬರ್ತಾವ ಅದನ್ನ ಮೇಂಟೆನೆನ್ಸ್ ಆಗಲಿ ಹೆಚ್ಚಿನ ಕಾಳಜಿ ಅವರು ಕೂಡ ವಹಿಸಿದರು. ನಮ್ಮ ಚಿಕ್ಕು ನಮ್ಮ ಕಾಗವಾಡದಿಂದ ವಿಶೇಷವಾಗಿ ನಮ್ಮ ಗೋಟೂರು.
ಬಗ್ಗೆ ಬೋರ್ಡ್ ಬಗ್ಗೆ ಭಾಳ ಇದನ್ನೆಲ್ಲ ಕಟ್ಟಬೇಕಂತ ಒಂದು ಆಸೆ ಇತ್ತು. ಅದು ಇಡೀ ಇರಲಿಲ್ಲ, ಯಾಕಂದ್ರೆ ಹಣಕಾಸಿನ ಕೊರತೆ ಇತ್ತು. ಈಗ ನಮ್ಮ ಇಲಾಖೆಯಿಂದ ಪಿ ಡಬ್ಲ್ಯೂಯಿಂದ ಒಂದೂವರೆ ಕೋಟಿ ಕೊಟ್ಟಿದ್ರು, ಅವರು ಕೂಡ ಹಂಚಿಕೆ ಮಾಡಿದ್ದಾರೆ. ಕಲ್ಲೇಶ್ ಹುಕ್ಕೇರಿ, ಪ್ರಕಾಶ್ ಹುಕ್ಕೇರಿ ಅವರು ಕೂಡ ಅದಕ್ಕೆ ಹಣ ಕೊಡ್ತಾರೆ. ಮತ್ತು ಐದು ಕೋಟಿ ರೂಪಾಯಿದಲ್ಲಿ ಇದು ನಿರ್ಮಾಣ ಆಗ್ತಾರೆ.
ಸರ್, ಹಲವು ವರ್ಷದಿಂದ ಚಿಕ್ಕೋಡಿ ಜಿಲ್ಲೆ ಘೋಷಣೆ ಬಗ್ಗೆ ಚರ್ಚೆ ನಡೀತದೆ
ಟೈಮ್ ಬರ್ಬೇಕು, ಬಂದಾಗ ಮಾಡೋಣ. ಎಲ್ಲರ ಹತ್ರ ಪರವಾಗಿದ್ದಾರೆ, ಯಾರು ವಿರೋಧವಾಗಿಲ್ಲ.
ಸರ್, ಎಚ್ ಕೆ ಪಾಟೀಲ್ ಅವರು ಪ್ರಸ್ತಾವನೆಯನ್ನು
ಬರ್ತಾರೆ. ವಿರೋಧ ಪ್ರಸ್ತಾವನೆ ಇಲ್ಲವೇ ಇಲ್ಲಲ್ಲ, ಎಲ್ಲಿದೆ ಪ್ರಸ್ತಾವನೆ?
ಸರ್? ಕಳೆದ ವರ್ಷ ಸಿ
ಸರ್ಕಾರ ಪಡಿಬೇಕಾಯ್ತು, ಇನ್ನೂ ಅದು ಚರ್ಚೆನ ಬಂದಿಲ್ಲ. ಚರ್ಚೆ ಬಂದಾಗ ನೋಡೋಣ. ಈಗಾಗಲೇ ಹಲವಾರು ವರದಿಗಳಲ್ಲಿ ಕೊಟ್ಟಿದೆ, ಹಲವಾರು ಆಯೋಗಗಳನ್ನ ಸರ್ಕಾರ ಹಿಂದೆ ನೇಮಿಸಿದ್ರು, ಅದರಲ್ಲಿ ಇದೆ. ಅದು ಪ್ರಸ್ತಾವನೆ ಕೊಡೋದು ಅವಶ್ಯಕತೆ ಇಲ್ಲ. ಸರ್ಕಾರ ನಿರ್ಧಾರ ಮಾಡಿದಾಗ ಅದ್ರ ಬಗ್ಗೆ ನಿರ್ಧಾರ ಮಾಡ್ತಾರೆ.
ಸರ್, ಕಳೆದ ವರ್ಷ ಚುನಾವಣೆ ಸಂದರ್ಭದಲ್ಲಿ ಸಿ ಎಂ ಅವರು ಖುದ್ದಾಗಿ ಹೇಳಿದ್ರು ಚಿಕ್ಕೋಡಿ ಸರ್.
ಇಲ್ಲ, ಮಾಡ್ತೇವೆ ಅಂತ ಹೇಳಿಲ್ಲ, ಬಂದ ಅವಕಾಶ ಬಂದಾಗ ಹಂಗ ಸ್ಪಷ್ಟವಾಗಿ ಏನ್ ಹೇಳಿಲ್ಲ. ಆದ್ರೆ ಮಾಡ್ತೀವಿ ಖಂಡಿತ. ಇವಾಗ ಇದೇ ನಿರ್ದಿಷ್ಟ ಟೈಮ್ ಅಂತ ಹೇಳಲಿಕ್ಕೆ ಆಗಲ್ಲ.
ಸರ್, ನಾಗೇಂದ್ರ ಅವರು
ಇದ್ರಲ್ಲಿ ನಿನ್ನೆ ಬೆಳಗಾವಿದಾಗ ಹೇಳಿ ಆಯ್ತು, ಇನ್ನೇನು ಅದ್ರ ಬಗ್ಗೆ ಏನು ಹೇಳೋದು ಅವಶ್ಯಕತೆ ಇಲ್ಲ.
ಜುಲೈ ಹದಿನೆಂಟುವರೆಗೆ.
ಸರ್, ಅಪೆಕ್ಸ್ ಬ್ಯಾಂಕ್ನಲ್ಲಿ
ಅದೆಲ್ಲ ಮುಂದಿನ ಅವ್ರ ಕಾನೂನು ಪ್ರೊಸೆಸ್, ಅದ್ರ ಬಗ್ಗೆ ನಾವೆಲ್ಲ ಚರ್ಚೆ ಹೇಳಲಿಕ್ಕೆ ಆಗೋಲ್ಲ. ಅದು ಮುಂದಿನ ಕೋರ್ಟು, ಇ ಡಿಗೆ, ಪೊಲೀಸರಿಗೆ ಬಿಟ್ಟಂತ ವಿಚಾರ ಅಷ್ಟೇ.
Sir, apex apex.
Apex ಬ್ಯಾಂಕ್ನಲ್ಲಿ ನೂರಾರು ಕೋಟಿ ರೂಪಾಯಿ ಹಣ ಆಗಿದೆ ಅಂತ ಸಚಿವ ಕೆ ಎನ್ ರಾಜಣ್ಣ ಮೇಲೆ ಆರೋಪ ಇದೆ.
ನೋಡಿ, ಅದಕ್ಕಿದೆ ಸರ್ಕಾರ ಇದೆ, ಹ್ಮ್ ಅವ್ರು ಅದಕ್ಕೆ ಉತ್ತರ ಕೊಡ್ತಾರೆ. ಸಂಬಂಧಪಟ್ಟ ಇಲಾಖೆ ಇದೆ, ಅದಕ್ಕೆ ಅಧ್ಯಕ್ಷ ಇದ್ದಾರೆ, ಅವ್ರು ಕೊಡ್ಬೇಕು. ಈಗ ನಾ ಇಲ್ಲಿ ಚಿಕ್ಕೋಡಿಯಲ್ಲಿ ಕುಂತು ಹೀಗಾಗಿದೆ ಇದು ಅಂತ ಹೇಳಲಿಕ್ಕೆ ಆಗಲ್ಲ. ಸಂಬಂಧಪಟ್ಟ ಇಲಾಖೆ ಇದೆ, ಅಧ್ಯಕ್ಷ ಇದ್ದಾರೆ, ಅವ್ರು ನೋಡ್ಕೊಳ್ಳಿಕ್ಕೆ ಸರ್ಕಾರ ಇದೆ, ಅವ್ರ ಅದ್ರ ಬಗ್ಗೆ ಉತ್ತರ ಕೊಡ್ತಾರೆ.
Thank you.